ಯಾಕಪ್ಪ ಸಾಗರ, ಸಂಕಟದ ಸಂತಾಪನೆಯಲ್ಲಿ ಚಿಕ್ಕವರಂತೆ ಕೂಗುತ್ತೀಯಲ್ಲಪ್ಪ, ಯಾಕಪ್ಪ ಯಾಕೆ?
ಅಣ್ಣ, ಇದು ಸಂಕಟದ ಕೂಗಲಣ್ಣ, ಇದು ನಿನ್ನ ತಮ್ಮನ ಸಂತೋಷದ ಕೂಗು.
ಅಣ್ಣ, ನಿನ್ನ ಬಾಳಿನಲ್ಲಿ ಅದೆಂತದ ಸಂತೋಷದ ಕೂಗಣ್ಣ?
ತಂಗಿ ಚಂದ್ರ, ಇದು ನಿನ್ನ ಅಣ್ಣನ ಸಂತೋಷವಷ್ಟೇ ಅಲ್ಲಮ್ಮ, ಇದು ನಮ್ಮೆಲ್ಲರ ಸಂತೋಷದ ವಿಷಯ.
ಸಾಗರ, ಎತ್ತ ನೋಡಿದರತ್ತು ಬರೀ ಸುತ್ತಲೂ ಕತ್ತಲೆ ಮುಸುಕ ಧರಿಸಿರುವ ನಮ್ಮ ಬಾಳಿನಲ್ಲಿ ಅಂತ ಸಂತೋಷದ ವಿಷಯ ಏನಪ್ಪ ಸಾಗರ, ಅಂತ ಸಂತೋಷದ ವಿಷಯವೇನು?
ಅಣ್ಣ, ಮೊನ್ನೆ ತಂಗಿಯ ಮದುವೆ ಬಗ್ಗೆ ನಾನು ನಿಮಗೆ ತಿಳಿಸಿದ್ದೆ. ಅದೇ ಪ್ರಕಾರವಾಗಿ ನನ್ನ ಮಿತ್ರ ಕಾರ್ತಿಕ ಇದೇ ಶ್ರಾವಣ ಸೋಮವಾರ ದಿನ ಕನ್ಯೆಯ ತಂಗಿ ಚಂದ್ರಳನ್ನು ಹಣ್ಣಿಟ್ಟು ನೋಡಿಕೊಂಡು ಹೋಗಲಾಗಿ ಬರುವುದಾಗಿ ತಿಳಿಸಿದ್ದಾನೆ ಅಣ್ಣ, ತಿಳಿಸಿದ್ದಾನೆ.
ಸಂತೋಷವಾಯಿತು ಸಾಗರ, ತುಂಬಾ ಸಂತೋಷವಾಯಿತು. ಆದರೆ
ಆದರೆ ಎನ್ನುವ ನಿಟ್ಟಿಸಬೇಕಣ್ಣ, ಈ ವಿಷಯದಲ್ಲಿ ಸಕಲ ಗುಣಗಳಲ್ಲಿ ಸಂಪನ್ನನಾದ ನನ್ನ ಮಿತ್ರ ಕಾರ್ತಿಕನಿಗೆ ನನ್ನ ತಂಗಿಯನ್ನು ಕೊಟ್ಟು ಮದುವೆ ಮಾಡಿದರೆ ನನ್ನ ತಂಗಿಯ ಬಾಳು ಬಂಗಾರವಾಗುವುದರಲ್ಲಿ ಸಂದೇಹವಿಲ್ಲಣ್ಣ, ಸಂದೇಹವೇ ಇಲ್ಲ.
ಸಾಗರ, ತಂಗಿಯನ್ನು ನಿನ್ನ ಮಿತ್ರನಿಗೆ ಕೊಡಲು ನಂದು ಸಂಪೂರ್ಣ ಒಪ್ಪಿಗೆ ಇದೆಯಪ್ಪ, ಸಂಪೂರ್ಣ ಒಪ್ಪಿಗೆ ಇದೆ. ಆದರೆ ನಮ್ಮ ಜಮೀನು ನಮ್ಮ ಕೈ ತಪ್ಪಿ ಹೋಗುತ್ತಿದೆ ಎಂದು ಮನ ಕೊರಗುತ್ತಿದೆಯಪ್ಪ, ಮನ ಕೊರಗುತ್ತಿದೆ.
ಯಾಕಣ್ಣ, ತಂಗಿಯ ಮದುವೆ ಸಲುವಾಗಿ ನಮ್ಮ ಜಮೀನಿನ ಮಾರಿದ್ದೇನಣ್ಣ? ಹಾಗೇನಾದರೂ ಒಂದು ವೇಳೆ ಮಾರಿದ್ದರೆ ಯಾಕೆ ಮಾರಿದೆ ಎಂದು ಈ ನಿನ್ನ ತಮ್ಮಂದಿರು ಯಾವ ಕಾಲಕ್ಕೂ ಕೇಳುವುದಿಲ್ಲ. ಯಾಕೆಂದರೆ ಚಿಕ್ಕಂದಿನಿಂದಲೇ ತಂದೆ ತಾಯಿಯನ್ನು ಕಳೆದುಕೊಂಡೆವು. ಅಂದಿನಿಂದ ಈ ನಿನ್ನ ಹೃದಯದಲ್ಲಿ ಇಟ್ಟುಕೊಂಡು ನಮ್ಮನ್ನು ಜೋಪಾನ ಮಾಡಿರುವೆ ಅಂದಾಗ ಈ ನಿನ್ನ ಋಣ ನಾವು ಎಷ್ಟು ಜನ್ಮ ಎತ್ತಿ ಬಂದರೂ ತೀರಿಸಲು ಸಾಧ್ಯವಿಲ್ಲ, ಸಾಧ್ಯವಿಲ್ಲ.
ಸಾಗರ, ನಿಮಗಿಬ್ಬರಿಗೂ ಹೇಳದೆ ಕೇಳದೆ ಆಸ್ತಿ ಮಾರಿ ನಿಮ್ಮಿಬ್ಬರನ್ನು ಬೀದಿ ಪಾಲು ಮಾಡುವಷ್ಟ ಮೃತ ಹೀನನಲ್ಲಪ್ಪ ಈ ನಿನ್ನ ವಸಂತ.
ಅಣ್ಣ, ಆದಿದ್ದಾದ್ರೂ ಏನು ಅಂತ ಹೇಳಣ್ಣ.
ತಂಗಿ ಚಂದ್ರ, ಸಾಗರನಿಗೆ ಆಸ್ಪತ್ರೆ ಕಟ್ಟಿಸಿಕೊಡಬೇಕೆಂದಿರುವ ನಮ್ಮ ಮಡ್ಡಿ ಹೊಲದಲ್ಲಿ ಆ ಕೆಟ್ಟ ಕುಲದ ನರಹಂತಕ, ಆ ಕೆಟ್ಟ ಕುಲದ ನರಹಂತಕ ಸಾರಾಯಿ ಫ್ಯಾಕ್ಟರಿಯನ್ನು ಕಟ್ಟಿಸುತ್ತೇನೆಂದು ದಿಟ್ಟವಾಗಿ ನುಡಿದದ್ದಲ್ಲದೆ ನನ್ನನ್ನು ಬೆದರಿಸಿ ನನಗೆ ನನ್ನ ಕುತ್ತಿಗೆ ಕೈ ಕಟ್ಟು ಹೊರ ತಳ್ಳಿದ, ನಮ್ಮ ಹೊರ ತಳ್ಳಿದ.
ಅಣ್ಣ, ಕತ್ತಿಗೆ ಕೈಕೊಟ್ಟು ಹೊಲದಿಂದ ತಳ್ಳಿದರೆ ಹೊಲ ಸತ್ತಾಯ್ತು ಎದುರುವಣ ಆ ನರಹಂತಕ. ಹೊಲದ ಎಲ್ಲ ಕಾಗದ ಪತ್ರಗಳು ನಮ್ಮ ಹೆಸರಿನಲ್ಲಿರುವಾಗ ನಿನಗೆ ಕನ್ನ ಭಯ ಇರಲಿ. ಇದ್ರ ಬಗ್ಗೆ ನಾಳೆನೇ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ವಿಚಾರಿಸುತ್ತೇನೆ.
ತಮ್ಮ ಸಾಗರ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ವಿಚಾರ ಮಾಡುವುದು ಬೇಡಪ್ಪ, ಮಾಡುವುದು ಬೇಡ. ನಾನೇ ನಾಳೆ ಅವರ ಮನೆಗೆ ಹೋಗಿ ವಿಚಾರ ಮಾಡುತ್ತೇನೆ. ಅಲ್ಲಿಯವರೆಗೆ ಈ ವಿಷಯ ಕಂಡ ಕಂಡವರ ಬಂಡ ರುಂಡ ಕಡೆದು ಚೆಂಡಿನಂತೆ ಆಟ ಆಡಲು ಸಿದ್ಧವಾಗಿ ನಿಂತಿರುವ ನನ್ನ ಗಂಡುಗಲಿ, ನನ್ನ ಗಂಡುಗಲಿ, ನನ್ನ ಗಂಡುಗಲಿ, ನನ್ನ ತಮ್ಮ ಶಿವನಿರುವಾಗ ಈ ವಿಷಯ ಅವನಿಗೆ ತಿಳಿಸುವುದು ಬೇಡಪ್ಪ, ಬೇಡ.
ಗಡಗಡ ಗಡಗಡ ಗುಡುಗುವ ಭದ್ರ, ಗುಡು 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 ಗುಡುಗಿಸು ಭದ್ರ, ಭದ್ರ ವೀರ ಭದ್ರ, ಭದ್ರ ವೀರ ಭದ್ರ, ಭದ್ರ ವೀರ ಭದ್ರ, ಭದ್ರ ವೀರ ಭದ್ರ. ಗಡಗಡ ಗಡಗಡ ಗುಡುಗುವ ಭದ್ರ, ಗುಡು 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 ಗುಡುಗಿಸು ಭದ್ರ.
ಇದೇನನ್ನ ಅಣ್ಣ ತಂಗಿ ಎಲ್ಲರೂ ಸೇರಿ ಏನೋ ವಿಷಯ ಮಾತನಾಡುತ್ತಿದ್ದಂತ, ಏನಣ್ಣ ಅದು?
ಬಾ ಶಿವ, ಈಗ ಬಂದೆಯೋ?
ಹೌದಣ್ಣ, ಈಗ ಬಂದೆ. ಅದೇನು ಅಣ್ಣ ತಂಗಿ ಅಂದರಿಬ್ಬರು ಇಷ್ಟೊಂದು ಸೀರಿಯಸ್ ಆಗಿ ಮಾತನಾಡ್ತಿದ್ರಲ್ಲ, ಏನದು?
ಅಣ್ಣ, ಅಂತ ವಿಷಯ ಏನಿಲ್ಲಣ್ಣ, ಹಾಗೆ ಸುಮ್ಮನೆ ನಿಂತಿದ್ದೀವಿ ಅಷ್ಟೇ ಅಲ್ವಾ ಅಣ್ಣ?
ತಂಗಿ, ನೀನೇನು ಹೇಳಿದರೂ ಈ ಶಿವ ನಂಬುವುದಿಲ್ಲ. ಯಾಕೆಂದರೆ ನನ್ನನ್ನ ವಸಂತ ಈ ರೀತಿ ಸೊಪ್ಪು ಮೋರಿ ಹಾಕಿಕೊಂಡು ನಿಂತವನೇ ಅಲ್ಲ. ತಂಗಿ ಚಂದ್ರ, ಅವನೇಕೋ ಈ ರೀತಿ ನಿಂತಿದ್ದಾನೆಂದರೆ ನನ್ನ ಮನೆತನದ ಮೇಲೆ ಯಾವುದೋ ಕೆಟ್ಟ ದೃಷ್ಟಿ ಬಿದ್ದಿದೆ ಎಂದರ್ಥ. ಹೇಳಣ್ಣ, ಏನಾಯಿತೆಂದು?
ತಮ್ಮ ಶಿವ, ನಮ್ಮ ಅಜ್ಜ ಮುತ್ತಜ್ಜರ ಕಾಲದಿಂದ ಕಾಪಾಡಿಕೊಂಡಿರುವ ಬಂದಿರುವ ನಮ್ಮ ಆಸ್ತಿ ನಮ್ಮ ಕೈ ತಪ್ಪಿ ಹೋಗುತ್ತಿದೆಯಪ್ಪ, ನಮ್ಮ ಕೈ ತಪ್ಪಿ ಹೋಗುತ್ತಿದೆ.
ಇದೇ ನನ್ನ ನೀನಾಡುತ್ತಿರುವ ಮಾತು. ಜೋಡು ಹುಲಿಗಳಂತಿರುವ ಈ ನಿನ್ನ ತಮ್ಮಂದಿರಿಬ್ಬರು ಇನ್ನೂ ಜೀವಂತವಾಗಿರುವಾಗ ಯಾವನೋ ಬಂಡ ಕೊನೆ ಈ ಶಿವನ ಆಸ್ತಿಗೆ ಕಣ್ಣು ಹಾಕಿರುವನೆಂದರೆ ಈ ಶಿವ ಅಣ್ಣ, ಈ ಶಿವ ಇದ್ದು ಸತ್ತಂತೆ ಅಣ್ಣ, ಇದ್ದು ಸತ್ತಂತೆ. ಅಣ್ಣ, ಬೇಗ ಹೇಳಣ್ಣ, ಬಂಡ ಕುಣ್ಣಿ ಯಾರೆಂದು.
ಅಣ್ಣ, ಸಮಾಧಾನ ತಂದಿಕೋ ಅಣ್ಣ, ಇದನ್ನು ನಿಧಾನವಾಗಿ ವಿಚಾರ ಮಾಡೋಣ.
ತಂಗಿ, ಸಮಾಧಾನ ಇನ್ನೆಲ್ಲಿದೆ ಅಮ್ಮ ಸಮಾಧಾನ? ಆ ಕಟುಕ ಯಾರೆಂದು ತಿಳಿದುಕೊಂಡು ಅವನ ರುಂಡವನ್ನು ಕಡಿದು ಆ ಬಂಡ ಗುಣ್ಣಿಯನ್ನು ನಮ್ಮೂರಾಗ ಸೀಬಾಗಲಿಗೆ ಕಟ್ಟದಿದ್ದರೆ ಈ ಶಿವ ನಟ ನಟ ಭಯಂಕರ ಶಿವನೇ ಅಲ್ಲ.
ಶಿವ,
ಶಾಂತಿ. ಮತ್ತೆ ಹೇಳೋಣ ಬಂಡ ಕುನ್ನಿ ಯಾವನನ್ನು?
ಬೇರೆ ಯಾರು ಅಲ್ಲಪ್ಪ ಶಿವ, ಆ ಕೆಟ್ಟ ಕುಲದ ನರಹಂತಕಪ್ಪ, ಕೆಟ್ಟ ಕುಲದ ನರಹಂತಕ.
ನರಹಂತಕ!
ಅಣ್ಣ, ಅಷ್ಟೇ ಅಲ್ಲಣ್ಣ, ನನ್ನ ಅಣ್ಣ ಹಿರಿಯಣ್ಣ ಹೊಲಕ್ಕೆ ಹೋದಾಗೆ ನನ್ನ ಅಣ್ಣನಿಗೆ ಕುತ್ತಿಗೆಗ ಕೈ ಹಾಕಿ ಹೊರ ದುಕ್ಕಿದ್ದಾನೆ ಆ ಪಾಪಿ ನರಹಂತಕ.
ಲೇ ನರಹಂತಕ, ನನ್ನನ್ನ ವಸಂತ ಸಾಗರನ ಹಿಂದೆ ಸಿಂಹದ ಅವತಾರಿಯಾದ ಈ ಶಿವ, ಈ ಶಿವ ಇರುವುದನ್ನು ನೀ ಅರಿಯದೆ ನನ್ನನ್ನು ಕತ್ತಿಗೆ ಕೈ ಕೊಟ್ಟು ಹೊಲದಿಂದ ಹೊರ ತಳ್ಳಿದೆಯಾ ಹೇಳಿ. ಅಪ್ಪಣೆ ಕೊಟ್ಟು ಬಿಡಲ್ಲ, ಅಪ್ಪಣೆ ಕೊಟ್ಟು ಬಿಡು. ಈಗಲೇ ಹೋಗಿ ಆ ನರ ಹಂತಕನ ರುಂಡ ತೆಗೆದು ನಿನ್ನ ಪಾದಕ್ಕೆ ಅರ್ಪಿಸುತ್ತೇನೆ.
ನಿಲ್ಲು ಶಿವ, ನಿಲ್ಲು. ಇದೆಲ್ಲವನ್ನು ನೀ ಮರೆತು ಇದೇ ನಿನ್ನ ಕೊನೆ ನಿರ್ಧಾರವಾದರೆ ಇಂದಿನಿಂದ ಈ ನಿನ್ನ ಪಾಲಿಗೆ ನಿನ್ನ ಅಣ್ಣ ತಂಗಿಯರು ಸತ್ತರೆಂದು ತಿಳಿದುಕೋ.
ಅಣ್ಣ, ಇಂತಹ ಕೆಟ್ಟ ಮಾತುಗಳನ್ನಾಡಿ ಹೇಡಿಯನ್ನಾಗಿ ಮಾಡಬೇಡಣ್ಣ ಈ ನಿನ್ನ ತಮ್ಮ ಶಿವನನ್ನು. ಅಬ್ಬರಿಸಿ ಹೊರ ಬರುತ್ತಿದೆ ನನ್ನ ಅರೆಗಾಯದ ಹುಲಿ. ಅಣ್ಣ, 10 ಹುಲಿಗಳ ಹಾಲು ಕೊಡಿಸಿ ಹುಲಿಗಳ ಗಂಡನೆಂದು ಬೆಳೆಸಿದ ಈ ಶಿವ ಜೀವಂತವಾಗಿದ್ದಾನೆ.
ಅಂದಾಗ ಎಷ್ಟು ಕೊಬ್ಬಿರಬೇಕಣ್ಣ ನರಹಂತಕನಿಗೆ ನಿನ್ನ ಮೇಲೆ ಕೈ ಮಾಡಲು. ಬಿಟ್ಟು ಬಿಡಣ್ಣ, ಬಿಟ್ಟು ಬಿಡು. ಅರಗಳಿಗೆಯಲ್ಲಿ ಅಣ್ಣ, ಅರೆ ಗಳಿಗೆಯಲ್ಲಿ ಹಸಿದ ಹುಲಿಯಂತೆ ಹಾರಿ ಅವನ ರುಂಡವನ್ನು ಕಡಿದು ಅವನ ದೇಹವನ್ನು ಇಬ್ಬಾಗ ಮಾಡಿ ನಿನ್ನ ಪಾದಕ್ಕೆ ತಂದು ಹಾಕುತ್ತೇನೆ. ಅಪ್ಪಣೆ ಕೊಡಣ, ಅಪ್ಪಣೆ ಕೊಡು.
ಶಿವ, ಬಡವನ ಕೋಪ ದವಡೆಗೆ ಮೂಲ. ಬಡವರಾದ ನಮಗೆ ಕೋಪ ಸರಿಯಲ್ಲಪ್ಪ ಶಿವ, ಕೋಪ ಸರಿಯಲ್ಲ. ಶಾಂತಿಯಿಂದ ಕಾರ್ಯ ಸಾಧಿಸುತ್ತಾನ ಶಿವ, ಶಾಂತಿಯಿಂದ ಕಾರ್ಯ ಸಾಧಿಸೋಣ.
ಶಾಂತಿ ಅಣ್ಣ, ಇನ್ನೆಲ್ಲಿದೆ ಶಾಂತಿ? ಶಾಂತಿ ಶಾಂತಿ ಎಂದು ಕೈ ಕಟ್ಟಿ ಕುಳಿತರೆ ನಮ್ಮಂತ ಕಡಬಡವರು ಬಡವರನ್ನು ಮೆಟ್ಟಿಸುತ್ತಾರಲ್ಲ ಅಂತ ಬರ್ಬರ ಶ್ರೀಮಂತ ಕೊನ್ನೆಗಳು.
ಶಿವ, ಶಾಂತಿ ಶಾಂತಿ ಅಂದು ನಮ್ಮ ದೇಶಕ್ಕೆ, ಶಾಂತಿ ಶಾಂತಿ ಅಂದು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಡಲಿಲ್ಲವೇ ಆ ನನ್ನ ಮಹಾತ್ಮ ಗಾಂಧೀಜಿಯವರು?
ಎಲ್ಲಿದೆಯಣ್ಣ ನೀನಿನ್ನು? ನೀನು ನೆನೆಸ್ತಿದ್ದೀಯಲ್ಲ ಮಹಾತ್ಮ ಗಾಂಧೀಜಿ, ಅಂತಹ ಮಹಾತ್ಮ ಗಾಂಧಿಯನ್ನೇ ಗುಂಡಿಟ್ಟು ಕೊಲ್ಲಲಿಲ್ಲವೇನ ಈ ನಿನ್ನ ಕೆಟ್ಟ ಸಮಾಜ? ಅಂದಾಗ ಅಣ್ಣ, ಅಂದಾಗ ಇನ್ನೆಲ್ಲಿದೆಯಣ್ಣ ಈ 21ನೇ ಕಲಿಯುಗದ ಶತಮಾನದಲ್ಲಿ?
ಅಣ್ಣ ಬೇಡಣ್ಣ, ಹಿರಿಯನ್ನ ಹೇಳುವ ಮಾತನ್ನು ಸ್ವಲ್ಪ ಕೇಳಣ್ಣ. ನೋಡಣ್ಣ, ಹಿರಿಯನ್ನ ಹೋಗಿ ವಿಚಾರಿಸಲಿ. ಆದ್ರೆ ಹಿರಿಯನ್ನ ವಿಚಾರಿಸ ಮೇಲೆ ಆ ಮಿಕ್ಕಿ ನಡೆದ್ರೆ ಆ ರಾಕ್ಷಸನನ್ನು ಮುಂದೆ ನೀನು ವಿಚಾರಿಸು ಅಂತೇನ. ಇದರ ಮೇಲೆ ಇದನ್ನ ಎಲ್ಲ ಬಿಟ್ಟು ನಿನ್ನ ಛಲವನ್ನೇ ನೀನು ಸಾಧಿಸಿದ್ದೆ ಆದ್ರೆ, ಒಂದು ಹೆಜ್ಜೆ ಮುಂದಿಟ್ಟಿದ್ದಾದ್ರೆ ನಿನ್ನ ತಂಗಿಯ ಮೇಲೆ ಆನೆಯನ್ನ.
ತಂಗಿ, ಆಯ್ತು ತಂಗಿ, ಆಯ್ತು. ನೀನು ನಮ್ಮಣ್ಣ ಹೇಳಿದಂತೆ ನಾನು ನಡೆದುಕೊಳ್ಳುತ್ತೇನೆ. ಒಂದು ವೇಳೆ ನಮ್ಮಣ್ಣನ ಮಾತಿಗೆ ಬೆಲೆ ಕೊಟ್ಟು ಆ ನರಹಂತಕ ನಡೆದರೆ ಸರಿ. ತಂಗಿ ಚಂದ್ರ, ಇಲ್ಲಿ ಕೇಳು, ಆ ನರಹಂತಕನ ಪೀಸ್ ಪೀಸ್ ಮಾಡಿ ಅವನ ಕರುಳುಗಳನ್ನು ಹರಿದು ನಿನ್ನ ತಂಗಿ ಚಂದ್ರ ನಿನ್ನ ಕೊರಳಿಗೆ ಹಾರವಾಗಿ ಹಾಕದಿದ್ದರೆ ನಾನೇಕೆ ಹುಟ್ಟಬೇಕು ಹುಲಿಯಂತ ವಾಲ್ಮೀಕಿ ಕುಲದಲ್ಲೇ?
ಅಣ್ಣ ಇರ್ಲಣ್ಣ, ಸಮಾಧಾನ ತಂದಿಕೋ. ಬನ್ನಿ ಎಲ್ಲರೂ ಸೇರಿ ಊಟ ಮಾಡೋಣ.
ತಂಗಿ ಚಂದ್ರ, ತಂಗಿ ಚಂದ್ರ, ನಂದು ಸ್ವಲ್ಪ ಕೆಲಸವಿದೆ. ನೀನು ತಮ್ಮಂದಿರನ್ನು ಕರೆದುಕೊಂಡು ಹೋಗಿ ನೀನು ಅವರ ಜೊತೆಲಿ ಊಟ ಮಾಡು. ನಾ ಆಮೇಲೆ ಬಂದು ಊಟ ಮಾಡ್ತೀನಿ.
ಆಯ್ತು ಅಣ್ಣ.